ನಮಸ್ತೆ, Shree YouTube ಚಾನಲ್ಗೆ ಸ್ವಾಗತ. ಇಲ್ಲಿ ಹಸಿ ಮಾವಿನ ಮಿಡಿ ಉಪ್ಪಿನಕಾಯಿ ಮಾಡುವ ವಿಧಾನವನ್ನು ತಿಳಿಸ್ತೀನಿ. ಇದು ಒಂದೇ ದಿನದಲ್ಲಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಮಾವಿನ ಮಿಡಿ ತುಂಬ ಚಿಕ್ಕದಾಗಿರಬೇಕು. ಈ ರೀತಿ ತೊಟ್ಟುಗಳನ್ನು ತೆಗೆದು ಶುಭ್ರವಾದ ಒಣ ಬಟ್ಟೆಯಲ್ಲಿ ಒರೆಸಬೇಕಾಗತ್ತೆ. ನಂತರ ಎಲ್ಲವನ್ನು ಒಂದು ಬಟ್ಟೆಯ ಮೇಲೆ ಹರಡಿ ಒಂದು ಗಂಟೆಯ ನಂತರ ಅದನ್ನು ಉಪ್ಪಿನಕಾಯಿ ಮಾಡಬೇಕಾಗತ್ತೆ. ಇಲ್ಲಿ ಉಪ್ಪನ್ನು ನೀರಿನಂಶ ಹೋಗುವವರೆಗೂ ಚೆನ್ನಾಗಿ ಹುರಿಬೇಕಾಗತ್ತೆ. ಇದು ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಉಪ್ಪಿನಕಾಯಿಗೆ ಬೇಕಾಗುವ ಮಸಾಲವನ್ನು ಹುರಿಬೇಕಾಗತ್ತೆ. ಒಂದು ದೊಡ್ಡ ಸ್ಪೂನಷ್ಟು ಮೆಂತ್ಯೆಯನ್ನು ಹುರಿತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಒಂದು ಸಣ್ಣ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಸಾಸಿವೆಯನ್ನು ಹಾಕ್ತೀನಿ. ಅದು ಮುಕ್ಕಾಲಲ್ಲಿ ಅದರಲ್ಲಿ ಮತ್ತೆ ಒಂದು ತರ್ಟಿ ಪರ್ಸೆಂಟಷ್ಟು ನಾನು ಹಾಗೆ ಬಿಡ್ತೀನಿ, ಹಾಗೆ ಇಟ್ಕೊಳ್ತೀನಿ, ಆಮೇಲೆ ಹಾಕ್ತೀನಿ. ಇದು ಚೆನ್ನಾಗಿ ಹುರಿಬೇಕು, ಸಣ್ಣ ಉರಿಲೇ ಚೆನ್ನಾಗಿ ಹುರಿಬೇಕು. ಆಮೇಲೆ ಒಂದು ಎರಡು ಸ್ಪೂನು, ಅಂದರೆ ಇದ್ರ ಕಾಲು ಭಾಗ, ಈ ಸಾಸಿವೆಯ ಕಾಲು ಭಾಗದಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಹುರಿಬೇಕು, ಅಂದರೆ ಎಲ್ಲ ಸಣ್ಣ ಉರಿಲೇ ಚೆನ್ನಾಗಿ ಹುರಿಬೇಕಾಗತ್ತೆ. ಹುರಿದ ನಂತರ ನಾನಿಲ್ಲಿ ಈಗ ಹುರಿದಾಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ನಾನು ಗಟ್ಟಿ ಇಂಗನ್ನು ಹಾಕ್ತಾಯಿದ್ದೀನಿ. ಬಿಸಿ ಇರುವಾಗಲೇ ನಾವು ಇಂಗು, ಅರಿಶಿನ ಪುಡಿ, ಆಮೇಲೆ ಕಾಳುಮೆಣಸು ಎಲ್ಲವನ್ನು ಹಾಕಿ ಹುರಿಬೇಕಾಗತ್ತೆ. ಅದೇ ಪಾತ್ರೆಯಲ್ಲಿ ಬಿಸಿ ಇದ್ದರೂ ಸಾಕಾಗತ್ತೆ. ಕಾಳುಮೆಣಸಿನ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ತೀನಿ. ಹತ್ತರಿಂದ ಹನ್ನೆರಡು ಲವಂಗವನ್ನು ಹಾಕಿ ಪೂರ್ತಿ ತಣ್ಣಗಾದ ನಂತರ ಪೌಡ್ರ್ ಮಾಡ್ತೀನಿ. ಇಷ್ಟು ಪೂರ್ತಿ ಆದ ನಂತರ ಸ್ವಲ್ಪ ಇಟ್ಟಿದ್ನಲ್ಲ ಅಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಇದು ಇಷ್ಟು ಹಸಿ ಸಾಸಿವೆಯನ್ನು ಹಾಕಬೇಕಾಗತ್ತೆ, ತುಂಬ ಟೇಸ್ಟ್ ಬರುತ್ತೆ. ಪೂರ್ತಿ ಹಸಿನೂ ಹಾಕಿದ್ರೂ ಅಷ್ಟು ಟೇಸ್ಟ್ ಬರಲ್ಲ. ಅಂದರೆ ಇಷ್ಟು ಹುರ್ಕೊಂಡು ಒಂದು ಮುಕ್ಕಾಲು ಭಾಗ ಹುರಿಬೇಕಾಗತ್ತೆ, ಕಾಲು ಭಾಗ ಹಾಗೆ ಹಸಿ ಹಾಕಬೇಕಾಗತ್ತೆ. ಆವಾಗ ತುಂಬ ಟೇಸ್ಟ್ ಬರುತ್ತೆ. ಉಪ್ಪಿನಕಾಯಿಗೆ ಎಲ್ಲವನ್ನು ರೆಡಿ ಮಾಡಿಟ್ಟುಕೊಂಡಿದ್ದೀನಿ. ಹುರಿದು ಪೌಡ್ರ್ ಮಾಡಿದಂಥ ಉಪ್ಪು, ಆಮೇಲೆ ಖಾರದ ಪುಡಿ, ಅಂದರೆ ಅಚ್ಚ ಖಾರದ ಪುಡಿ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದು, ಅದು ಮಸಾಲ ಪೌಡ್ರು. ಇಲ್ಲಿ ಒಂದು ಪಾತ್ರೆಗೆ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಉಪ್ಪನ್ನು ಹಾಕೋತೀನಿ, ಅಂದರೆ ಮಾವಿನಕಾಯಿ ಹಾಕಲಿಕ್ಕೆ. ನೀವು ಗಾಜಿನ ಭರಣಿ ಏನೇ ಆದರೂ ತೊಗೋಬೋದು, ಆದರೆ ಮುಚ್ಚಳ ಮಾತ್ರ ಸರಿಯಾಗಿ ಟೈಟಾಗಿ ಹಾಕಿಡಬೇಕು. ಆ ಥರ ಬಾಕ್ಸು, ಕಂಟೈನರು ಏನಾದರೂ ತಗೊಳ್ಳಿ. ಈ ರೀತಿ ಲೇಯರ್ ಬಾಯ್ ಲೇಯರ್ ನಾವು ಉಪ್ಪು, ಮಸಾಲ ಮತ್ತು ಖಾರದ ಪುಡಿಯನ್ನು ಹಾಕಬೇಕು. ಇದು ತುಂಬ ಈಸಿಯಾಗಿ ಮಾಡ್ಬೋದು, ಅಂದರೆ ಯಾರೇ ಆದರೂ ಈ ಉಪ್ಪಿನಕಾಯಿನ ಮಾಡ್ಬೋದು. ಅಂದರೆ ಇದರಲ್ಲಿ ಈ ಉಪ್ಪಿನಕಾಯಲ್ಲಿ ನಾವು ಉಪ್ಪನ್ನು ಹಾಕಿ ಇಡೋ ಕೆಲಸ ಅಲ್ಲ, ಅಂದರೆ ಸಂಪೂರ್ಣ ಒಂದೇ ದಿನಕ್ಕೆ ಆಗುವಂಥ ಉಪ್ಪಿನಕಾಯಿ ಇದು. ಅದಕ್ಕೆ ತುಂಬ ಈಸಿ ಇದು. ನಾವು ಹೀಗೆ ಮಾಡೋದ್ರಿಂದನೂ ವರ್ಷ ಪೂರ್ತಿ ಈ ಉಪ್ಪಿನಕಾಯಿನ ಇಡ್ಬೋದು. ಇಲ್ಲಿ ಎಲ್ಲವೂ ಫುಲ್ ಡ್ರೈ ಆಗಿರಬೇಕು. ಅಂದರೆ ಬಾಕ್ಸು ಅಥವಾ ನಮ್ಮ ಕೈ, ಸ್ಪೂನು, ಪ್ರತಿಯೊಂದು ಇದಕ್ಕೆ ಬಳಸುವಂಥ ಪ್ರತಿಯೊಂದು ಡ್ರೈ ಆಗಿರಬೇಕು. ಮತ್ತು ಮಾವಿನ ಮಿಡಿನೂ ಸ್ವಲ್ಪನೂ ತೇವಾಂಶ ಇರಬಾರ್ದು. ಆ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಉಪ್ಪಿನಕಾಯಿ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನೇ ಒಂದು ಸೌಟಾಗಲಿ, ಏನೇ ತೇವಾಂಶ ಇದ್ದಿದ್ದನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡೋದ್ರಿಂದ ಉಪ್ಪಿನಕಾಯಿ ಹಾಳಾಗತ್ತೆ. ಅದರಲ್ಲಿ ನಾವು ಉಪ್ಪಿನ ಉಪ್ಪೆಷ್ಟು ಬೇಕು ಅಂತ ನಾವು ನೋಡ್ಕೊಂಡು ಹಾಕ್ಬೋದು. ಮಾವಿನ ಮಿಡಿ ಸ್ವಲ್ಪ ಡ್ಯಾಮೇಜ್ ಆದರೂ ಹಾಕಬಾರ್ದು. ಮತ್ತು ಈಗ ಈ ರೀತಿ ಕಪ್ಪಾಗಿರುವಂಥ ಮಿಡಿಯನ್ನು ಹಾಕಬಾರ್ದು, ಆಗ ಉಪ್ಪಿನಕಾಯಿ ಹಾಳಾಗತ್ತೆ. ಇದರಲ್ಲಿ ಸುಮಾರು ಒಂದು ಎಂಬತ್ತು ಮಾವಿನ ಮಿಡಿ ಇದೆ, ಒಂದು ಮೀಡಿಯಮ್ ಗಾತ್ರದ್ದು. ಇದಕ್ಕೆ ಒಂದು ನೂರು ಗ್ರಾಮ್ ಉಪ್ಪು ಸಾಕಾಗತ್ತೆ. ಒಂದು ಐವತ್ತು ಗ್ರಾಮಷ್ಟು ಮಸಾಲ ಪೌಡ್ರ್ ಸಾಕಾಗತ್ತೆ. ಒಂದು ನೂರು ಗ್ರಾಮು ಮೆಣಸಿನ ಪೌಡ್ರ್ ಸಾಕಾಗತ್ತೆ. ಅಂದರೆ ಸ್ವಲ್ಪ ನಾವು ನೋಡ್ಕೊಂಡು ಹಾಕಬೇಕು. ಈಗ ಒಂದು ಅಂದಾಜಿಗೆ ನಾವು ದೊಡ್ಡ ಹೊಡ್ತಾ ಹಾಕಿಟ್ಟುಕೊಂಡ್ರೆ ಆಮೇಲೆ ನಮಗೆ ಉಪ್ ಉಪ್ಪಿನಕಾಯಿನ ನಾಲ್ಕು ದಿನದ ನಂತರ ನಮಗೆ ಎಷ್ಟು ಬೇಕು ಅಂತ ಗೊತ್ತಾಗತ್ತೆ. ಆವಾಗ ಟೇಸ್ಟ್ ನೋಡಿ ಮತ್ತೆ ಹಾಕ್ಕೊಳ್ಬೋದು ನಾವು. ಈ ರೀತಿ ಉಪ್ಪಿನಕಾಯಿ ತುಂಬ ರುಚಿಯಾಗತ್ತೆ. ಈ ರೀತಿ ಮಾಡಬೇಕಾದ್ರೆ ಮೊದಲೇ ನಾವು ಮಸಾಲ, ಮೆಣಸಿನ ಪೌಡ್ರು ಎಲ್ಲ ರೆಡಿ ಇಟ್ಕೋಬೇಕಾಗತ್ತೆ. ಆಗ ಮಾವಿನಕಾಯಿ ನಮಗೆ ಸಿಕ್ಕಿದ ತಕ್ಷಣ ನಾವು ಈ ರೀತಿಯಾಗಿ ಉಪ್ಪಿನಕಾಯಿ ಮಾಡ್ಬೋದು. ಮೇಲಿಂದ ಸ್ವಲ್ಪ ಉಪ್ಪನ್ನು ಜಾಸ್ತಿ ಹಾಕಬೇಕು. ನಂತರ ಈ ರೀತಿ ಪ್ಲಾಸ್ಟಿಕ್ಕನ್ನು ಮೇಲೆ ಹಾಕಿ ಅದರ ಮೇಲೆ ಹಾಕಬೇಕು. ಆಮೇಲೆ ಮುಚ್ಚಳ ಹಾಕಿ ಕ್ಲೋಸ್ ಮಾಡಬೇಕು. ಹೀಗೆ ಹಾಕಬೇಕಾಗತ್ತೆ. ಆಮೇಲೆ ಮುಚ್ಚಳವನ್ನು ಹಾಕಿ ಕ್ಲೋಸ್ ಮಾಡಬೇಕು. ನಾಲ್ಕು ದಿನದ ನಂತರ ನಾವು ಮತ್ತೆ ಅದನ್ನು ಓಪನ್ ಮಾಡಬೇಕಾಗತ್ತೆ. ಈಗ ನಾಲ್ಕು ದಿನ ಆಗಿದೆ. ನಾಲ್ಕು ದಿನದ ನಂತರ ನಾನು ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ಅದೇ ನೀರು ಬಿಟ್ಕೊಂಡಿಲ್ಲ ನಾಲ್ಕೇ ದಿನ ಆದ್ದರಿಂದ ನೋಡಿ ಹೀಗಾಗಿದೆ. ನಾವು ಸರಿಯಾಗಿ ಮಿಕ್ಸ್ ಮಾಡಲಿಕ್ಕೆ ಬರಲ್ಲ. ಅದಕ್ಕೆ ನಾನು ಒಂದು ಡ್ರೈ ಆದ ಒಂದು ಬೇರೆ ಪಾತ್ರೆಯನ್ನು ತಗೊಂಡೆ. ಬೇರೆ ಪಾತ್ರೆಯಲ್ಲಿ ನಾನು ಹಾಕ್ತೀನಿ ಪೂರ್ತಿಯಾಗಿ ಇದನ್ನು. ಹೀಗೆ ಪೂರ್ತಿಯಾಗಿ ಹಾಕ್ಕೊಂಡೆ. ಆಮೇಲೆ ಇದು ತುಂಬ ಡ್ರೈ ಆಗಿದೆ. ಅದಕ್ಕಾಗಿ ನಾನು ಒಂದು ಅರ್ಧ ಲೀಟ್ರ್ ನೀರಿಗೆ ಒಂದು ಪುಟ್ಟ ಕಪ್ಪು, ಒಂದು ಟೀ ಕಪ್ಪಷ್ಟು ಉಪ್ಪನ್ನು ಹಾಕಿ, ಒಂದು ಅಂದರೆ ಐವತ್ತು ಗ್ರಾಮಷ್ಟು ಉಪ್ಪನ್ನು ಹಾಕಿ ಅದು ಕಾಲು ಲೀಟ್ರ್ ಬರೋವರೆಗೂ ಕುದಿಸ್ಬೇಕಾಗತ್ತೆ. ಆ ನೀರನ್ನು ಆರಿದ ನಂತರ ನಾನು ಹಾಕ್ತಾ ಇದ್ದೀನಿ. ಆ ರೀತಿ ಈ ರೀತಿ ತಣದಬೇಕು, ಪೂರ್ತಿ ತಣ್ಣಗಾಗಬೇಕು. ಆ ನೀರನ್ನು ಇಲ್ಲಿ ಹಾಕ್ತೀನಿ, ಏಕೆಂದರೆ ಇದು ತುಂಬ ಡ್ರೈ ಆಗಿದೆ, ಅದಕ್ಕಾಗಿ ನಾನು ಹಾಕ್ತಾ ಇದ್ದೀನಿ. ಮತ್ತು ಏಕೆಂದರೆ ನಾನು ಸ್ವಲ್ಪ ಉಪ್ಪನ್ನು ಕಡಿಮೆನೇ ಹಾಕ್ಕೊಂಡಿದ್ದೆ.
ಅದಕ್ಕೆ ನಾನು ಇಲ್ಲಿ ಈ ರೀತಿ ಉಪ್ಪಿನ ಹಣಿಯನ್ನು ಹಾಕ್ತಾ ಇದ್ದೀನಿ. ಈಗ ಅದು ಕರೆಕ್ಟಾಗಿ ಬರುತ್ತೆ, ಸ್ವಲ್ಪ ಉಪ್ಪಿನ ನೀರು ಬಿಟ್ಕೊಳ್ಳುತ್ತೆ, ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹೀಗೆ ಮಾಡ್ತಾ ಇದ್ದೀನಿ. ಕಾಯಿ ತುಂಬ ಉಪ್ಪಾದರೂ ಅಷ್ಟು ಚೆನ್ನಾಗಾಗಲ್ಲ, ಮಿಡಿ ಎಲ್ಲ ಉಪ್ಪು ಉಪ್ಪಾಗತ್ತೆ. ಅದಕ್ಕಾಗಿ ನಾವು ಟೇಸ್ಟ್ ನೋಡಿಕೊಂಡು ಹಾಕೋದು ಬೆಸ್ಟ್. ಮೊದಲೇ ಹಾಕಿದ ಮಸಾಲ ಮತ್ತು ಖಾರ ಎಲ್ಲ ಸರಿಯಾಗಿದೆ, ಉಪ್ಪಿನ ಹಣಿ ಮಾತ್ರ ಹಾಕಿದ್ದೀನಿ. ಈಗ ಉಪ್ಪಿನಕಾಯಿ ಪೂರ್ತಿಯಾಗಿ ರೆಡಿಯಾಗಿದೆ. ಈಗ ಮತ್ತೆ ನಾನು ಅದೇ ಜಾರಲ್ಲಿ ಹಾಕಿಡ್ತೀನಿ. ಹೀಗೆ ಹಾಕಿದ ನಂತರ ನಾವು ಒಂದು ಒಣ ಬಟ್ಟೆಯಿಂದ ಪೂರ್ತಿಯಾಗಿ ಕ್ಲೀನಾಗಿ ಒರೆಸ್ಬೇಕಾಗತ್ತೆ. ತಾಗಿದ ಉಪ್ಪಿನಕಾಯೆಲ್ಲ ಈ ರೀತಿ ಒರೆಸ್ಬೇಕು. ಸುತ್ತಲೂ ಒರೆಸಿದ ನಂತರ ಅದೇ ರೀತಿ ಒಂದು ಪ್ಲಾಸ್ಟಿಕ್ಕನ್ನು ಹೀಗೆ ಒಂದು ಪ್ಲಾಸ್ಟಿಕ್ಕನ್ನು ಕ್ಲೋಸ್ ಮಾಡಬೇಕು. ಅಂದರೆ ಗಾಳಿ ಹೋಗಲ್ಲ ಒಳಗೆ. ಅದಕ್ಕೆ ನಾವು ಪ್ರತಿ ಸಲ ಉಪ್ಪಿನಕಾಯಿ ತೆಗೆದಾಗಲೂ ಇದೇ ರೀತಿಯಾಗಿ ಕ್ಲೋಸ್ ಮಾಡ್ತಾ ಇದ್ದರೆ ಉಪ್ಪಿನಕಾಯಿ ಹಾಳಾಗಲ್ಲ. ಸೊ ಇದು ಒಂದು ರೀತಿ ಹೀಗೆ ಇಟ್ಟುಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಯೂಸಿಗೆ ಮಾತ್ರ ಉಪ್ಪಿನಕಾಯಿನ ಎಕ್ಸ್ಟ್ರಾ ಬೇರೆ ಪಾತ್ರೆಯಲ್ಲಿ ತೆಗಿಬೇಕು. ಉಪ್ಪಿನಕಾಯಿ ತೆಗಿಬೇಕಾದ್ರೆ ಯಾವಾಗಲೂ ಡ್ರೈ ಸ್ಪೂನಿಂದನೇ ತೆಗಿಬೇಕು, ಸ್ವಲ್ಪನೂ ಆ ಸ್ಪೂನಲ್ಲಿ ತೇವಾಂಶ ಇರಬಾರ್ದು. ನಂತರ ಏರ್ ಹೋಗದೋದ ರೀತಿಯಲ್ಲಿ ನಾವು ಈ ರೀತಿ ಒಂದು ಕಾಟನ್ ಬಟ್ಟೆಯನ್ನು ಸರಿ ಟೈಟಾಗಿ ಕಟ್ಟಿಡಬೇಕು. ಈ ಉಪ್ಪಿನಕಾಯಿಯನ್ನು ಮಳೆಗಾಲದಲ್ಲೆಲ್ಲ ಇಟ್ಟುಕೊಳ್ಳೋದು ಕಷ್ಟ ಅನ್ನೋರಿಗೆ, ಕೆಲವರಿಗೆ ತುಂಬ ಅವರಿರೋ ಏರಿಯಾದಲ್ಲಿ ತುಂಬ ವೆದರ್ ಕೋಲ್ಡ್ ಇರುತ್ತೆ. ಆಗ ಇದನ್ನು ನಾವು ಒಂದು ದೊಡ್ಡ ಪ್ಲಾಸ್ಟಿಕ್ ಕವರ್ ಒಳಗೆ ಇಟ್ಟು ಅದನ್ನು ಪೂರ್ತಿ ಕ್ಲೋಸ್ ಮಾಡಿ ಇಡೋದ್ರಿಂದ ಉಪ್ಪಿನಕಾಯಿ ಒಂಚೂರು ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಮಾಡೋದು ಕಷ್ಟ ಅನ್ನೋರಿಗೆ ಇದು ತುಂಬ ಸುಲಭ ಅನಿಸುತ್ತೆ ನನಗೆ. ಆದ್ದರಿಂದ ನೀವು ಒಮ್ಮೆ ಟ್ರೈ ಮಾಡಿ. ಫಸ್ಟಿನ ವರ್ಷ ಸ್ವಲ್ಪನೇ ಮಾಡಿ ನೋಡಿ, ಆಮೇಲೆ ಬೇಕಿದ್ದರೆ ಜಾಸ್ತಿ ಮಾಡ್ಕೊಳ್ಳಿ. Thank you for watching. Subscribe ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ.